10 ಎಕರೆ ಅವನ ಹೆಸರಲ್ಲೇ ಇದೆ ಅಂದ್ಮೇಲೆ ಹೈಕೋರ್ಟ್ನಲ್ಲಿ ಆರ್ಡರ್ ತಗೊಂಡ್ಬಿಟ್ಟಿದ್ದಾನೆ.
ಹಾಂ,
ಒಂದು ಇನ್ನೊಂದು ಹೇಳ್ತೀನಿ, ಇದು ಬಂದ್ಬಿಟ್ಟು ಇವಾಗ ನಡೀತಾ ಇರೋದು ಸಡನ್ ಪ್ಲಾನ್ ಅಲ್ಲ ಇದು. ಅವ್ರು ಆಲ್ರೆಡಿ vishnuvardhan ಅವ್ರ ಸ್ಮಾರಕ ಕಟ್ಟೋದಕ್ಕೆ ಆಲ್ರೆಡಿ vishnuvardhan smaraka 5 ಎಕರೆ ಮೈಸೂರಿನ ಬಿಡುಗಡೆ ಆಗಿ ಸ್ಮಾರಕ ಅಲ್ಲಿ ಆಲ್ರೆಡಿ ಎಕ್ಸಿಸ್ಟ್ ಆಗ್ತಿದೆ.
ಕೊಟ್ಟಿದ್ದಾರೆ.
ಸೊ ಇವಾಗ ನಮ್ಗೆ ಯಾವುದು ಮಟ್ಟ ಮಾಡಿರೋದು vishnuvardhan ಒಂದು ಚಿಕ್ಕದು ಒಂದಿತ್ತಲ್ವ 11 ಕುಂಟೆಲಿ, ಅದನ್ನ ಸ್ಮಾರಕನ ಅವ್ರು ಮಟ್ಟ ಮಾಡಿರೋದು. ಅಲ್ಲಿ ಮಾಲ್ ಕಟ್ಟೋದಕ್ಕೆ ಅವ್ರೊಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದು ಬಹಳಷ್ಟು ಮಂದಿಗಳು ನನಗೆ ಕೆಲವರು ಅಭಿಮಾನಿಗಳು ಇದ್ದಾರೆ, ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಕೆಲವರು ಅಭಿಮಾನಿಗಳಿಗೆ ಅರ್ಥ ಆಗಿಲ್ಲ, ಅರ್ಥ ಆಗದೆ ಇರೋ ಪಾಪ ನಾನೇನು ಮಾಡೋಕ್ಕಲ್ಲ.
ಅಲ್ಲ ಅಲ್ಲ, ಬಹುಶಃ
ದೊಡ್ಡ ದೊಡ್ಡವ್ರ ವ್ಯಕ್ತಿಗಳಿದ್ರಲ್ಲಿ ಕಾರ್ತಿಕ್ ಬೆಂಬಲ ಕೊಡ್ತಾ ಇದ್ದಾರಲ್ಲ. ಅಂತಂದ್ರೆ ಕೇಸ್ನಲ್ಲಿ ನಾನು ಎಲ್ಲ ಕೋರ್ಟ್ ಮುಂದೆ ತಂದಿರೋದ್ರಿಂದ ಇವಾಗ ನನ್ನ ದೃಷ್ಟಿ ಏನು ಮಾಡೋಕ್ಕಾಗಲ್ಲ ಅಶೋಕ್ ಅವರೇ.
ಓಕೆ.
ಏನಿಲ್ಲ ಅಂದ್ರೂ ಒಂದು 5-6 ವರ್ಷ ಆಗಿದೆ ನಮ್ಮ ತಂದೆ ತಾಯಿ ಸಮಾಧಿ ನೋಡುದು. ಆಮೇಲೆ ನನ್ನ ಗಮನಕ್ಕೆ ಏನ್ ಬಂತು ಅಂದ್ರೆ, ಇವ್ರ ಅಸ್ಥಿ ಇತ್ತಲ್ವೇ ಅವಾಗ ಮಾತ್ರ ಸ್ಟುಡಿಯೋ ನಡೆದ್ಬಿಡ್ತಾ, ಅಥವಾ ಅಸ್ಥಿ ತೆಗೆದ್ಮೇಲೆ ಸ್ಟುಡಿಯೋ ಉದ್ಧಾರ ಆಯ್ತಾ ಹೇಳಿ ಆಗಿಲ್ವಲ್ಲ. ಅಲ್ಲಿ ಸಮಾಧಿ ಕಟ್ಟೋದಕ್ಕೂ ಸುದೀಪ್ ಅವ್ರದ್ದು ಆಮೇಲೆ ಮನೆ ಇತ್ತು ನೋಡಿ, ನಾವೆಲ್ಲ ಇದ್ದಿದ್ ಮನೆ, ಅದೆಲ್ಲ ಬಂದ್ಬಿಟ್ಟು ಸುದೀಪ್ ಅವರು ಹೊಸ್ದಾಗಿ ಕಟ್ಟಿದ್ರಂತೆ.
ಹೌದು.
ಪೆನ್ ಡ್ರೈವ್ ಸಬ್ಮಿಟ್ ಮಾಡಿದ್ದೀನಿ, ಗಣೇಶಂಗ್ ಮದುವೆ ಆಗಿ ಮಗ ಇದ್ದಾನೆ ಅಂತ ಅದೆಲ್ಲ ಪ್ರೂವ್ ಮಾಡ್ಬಿಟ್ಟಿದ್ದೀನಿ ಕೋರ್ಟ್ನಲ್ಲಿ. ಸೊ ಇವಾಗ ಇದೆಲ್ಲ ಏನಾಗೋಗಿದೆ ಅಂದ್ರೆ, ತೊಂದ್ರೆ ಇದಾನೆ ಗಣೇಶನ್ ಮಗ ಇದ್ದಾನೆ, 36 ವರ್ಷದ ಮಗ ಇದ್ದಾನೆ ಅವನಿಗೆ.
ಮಗ ಇದ್ದಾನ ಗಣೇಶ್? ಅವ್ರೇನ್ ಮಾಡ್ತಾರೆ?
ಅವ್ನು ಬಂದ್ಬಿಟ್ಟು ಏನಾಗೋಯ್ತು ಅಂದ್ರೆ, ಅವನದೊಂದು ಪರ್ಸನಲ್ ಮ್ಯಾಟರ್ ಗಣೇಶಂದು, ತುಂಬಾ ಬಹಿರಂಗ ಹೇಳ್ಕೊಂಡ್ರೆ ಚೆನ್ನಾಗಿರಲ್ಲ. ಈ ಕಾರ್ತಿಕ್ಗೆ ಏನ್ ಹೇಳ್ತಾ ಇದ್ದೆ ಅಂದ್ರೆ, ನಮ್ಮ ವಕೀಲ್ ಹೇಳಿದ್ರು ಕಾರ್ತಿಕ್ ಬಗ್ಗೆ ಹೇಳಿ, ಅವಾಗ ನಂದು FIR file ಮಾಡಿರೋದು ಮೂವ್ ಆಗುತ್ತೆ ಅನ್ನೋದು ಉದ್ದೇಶದಲ್ಲಿ ಅವ್ರು ನನ್ಗೆ ಹೇಳಿದ್ರು. ಈಗ ಬಹಿರಂಗವಾಗಿ ಹೇಳ್ಕೊಂಬಂದಿ ಅಂತ. ಮಿಕ್ಕಿದ ಫ್ಯಾಮಿಲಿ ಮ್ಯಾಟರ್ ನಾನು ಹೇಳ್ಕೊಂಡ್ರೆ ಅದು ಒಳ್ಳೇದಲ್ಲ ಅದು.
ಓಕೆ.
ಸೊ ಗಣೇಶನ್ ಬಂದ್ಬಿಟ್ಟು ಅವ್ನ ಹೆಂಡತಿ ಅವರಿಬ್ರು ದೂರ ಆಗೋದ್ರು. ಸೊ ಮಗನೂ ದೂರ ಆಗೋದ, ಹಾಗಾಗ್ಬಿಟ್ಟು ಅವನು ಮಗನ್ನೇ ತರಕ್ಕಾಗ್ಲಿಲ್ಲ.
ಹಾಂ
ಸೊ ಈ ತರ ಬೇರೆ ವಿಚಾರಗಳಿದೆ, ಫ್ಯಾಮಿಲಿದು ಪರ್ಸನಲ್ ಮ್ಯಾಟರ್. ಹಾಗಾಗ್ಬಿಟ್ಟು ಗಣೇಶಂದು ಮಗ ಮದ್ವೆ ಆಗಿ ಅವ್ನ ಮಗ ಇದ್ದಾನೆ ಅಂದ್ಬಿಟ್ಟು ನಾವು ವಿತ್ ಎವಿಡೆನ್ಸ್ ಅಂದ್ರೆ ಫೋಟೋಗ್ರಾಫ್, ಗಣೇಶನ್ ಮದ್ವೆ ಆಗಿರೋದು ಹೆಂಡತಿ ಜೊತೆಲಿ ಇರೋದು, ಪ್ಲಸ್ ಗಣೇಶನ್ ಮಗ ಇದ್ದಾನೆ ಅಂತ ಅದನ್ನು ಪ್ರೂವ್ ಮಾಡಿ ಕೋರ್ಟ್ ಮುಂದೆ ತಂದ್ಬಿಟ್ಟಿದ್ದೀನಿ. ಸೊ ಬಹಳಷ್ಟು ಸತ್ಯಗಳು ಕಾರ್ತಿಕ್ ಹೇಳೋರು ಸುಳ್ಳು ಅಂದ್ಬಿಟ್ಟು ಆ ಸತ್ಯನೆಲ್ಲ ನಾನು ವಿತ್ ಎವಿಡೆನ್ಸ್ ಪ್ರೂವ್ ಮಾಡ್ಬಿಟ್ಟಿದ್ದೀನಿ. ಅದಾದ್ಮೇಲೆ vishnuvardhan ಸಮಾಧಿನ 10 ಎಕರೆ ಅವನ ಹೆಸರಲ್ಲೇ ಇದೆ ಅಂದ್ಮೇಲೆ ಹೈಕೋರ್ಟ್ನಲ್ಲಿ ಆರ್ಡರ್ ತಗೊಂಡ್ಬಿಟ್ಟಿದ್ದಾನೆ.
ಹಾಂ ಹಾಂ
ಒಂದು ಇನ್ನೊಂದು ಹೇಳ್ತೀನಿ, ಇದು ಬಂದ್ಬಿಟ್ಟು ಇವಾಗ ನಡೀತಾ ಇರೋದು ಸಡನ್ ಪ್ಲಾನ್ ಅಲ್ಲ ಇದು.
ಹ್ಮ್
vishnuvardhan ಅವ್ರದ್ದು ಸ್ಮಾರಕನ, ಚಿಕ್ಕ ಸ್ಮಾರಕ ಇತ್ತಲ್ವೇ, ಅವ್ರದ್ದು ಮೈಸೂರು ಶಿಫ್ಟ್ ಆಗೋಯ್ತು 5 ಎಕರೆ ಕೊಟ್ಟು, ಅದು ಬೇರೆ ವಿಚಾರ.
ಹೌದು
ಆದ್ರೆ ಸ್ಮಾರಕ ಅಂತ ಅಭಿಮಾನಿಗಳಿಗೂ ಉಳಿದಿರೋದು ಒಂದು 11 ಕುಂಟೆಲ್ ಜಾಗ ಇತ್ತು.
ಹೌದು.
ಅದನ್ನ ಏನ್ ಮಾಡಿದ್ದಾರೆ ಅಂದ್ರೆ <clears throat> court order ನನಗೆ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ನನಗೂ ನಮ್ಮ ವಕೀಲರು ಹೇಳ್ತಾ ಇದ್ದಾರೆ, ನನ್ನನ್ನು ಪಾರ್ಟಿ ಮಾಡ್ಬೇಕಾಗಿತ್ತಂತ ಅದ್ರಲ್ಲಿ, ಯಾಕಂದ್ರೆ ಸ್ಟುಡಿಯೋ ಕೇಸ್ ನಡೀತಾ ಇದೆ ಅಲ್ವೇ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಅವ್ನು ನನ್ನನ್ನು ಪಾರ್ಟಿ ಮಾಡಿ ನನ್ನನ್ನು ಮಾಡ್ಬೇಕಾಯ್ತು, ನಾನು ಮಾಡ್ಲಿಲ್ಲ. ಅವನೇನ್ ಮಾಡ್ಬಿಟ್ಟಿದ್ದಾನೆ, ಗೌರ್ಮೆಂಟ್ ಅನ್ನ ಪಾರ್ಟಿ ಮಾಡಿ, ಇನ್ಫ್ಯಾಕ್ಟ್ ನನ್ ಕೆಲವ್ರು ಹೇಳಿದ್ರು ಭಾರತೀಯವ್ರನ್ನು ಇದ್ರಲ್ಲಿ ಪಾರ್ಟಿ ಮಾಡಿ ಅವ್ರು ನೋಟಿಸ್ ಹೋಗಿದೆ ಅಂತ. ಕೊನೆಗೆ ಮೊನ್ನೆ ಮೊನ್ನೆ ನಂಗೆ ಗೊತ್ತಾಯ್ತು ಇದ್ರಲ್ಲಿ ಭಾರತೀಯವ್ರನ್ನ ಪಾರ್ಟಿ ಮಾಡಿಲ್ಲ, ಬರೀ ಗೌರ್ಮೆಂಟ್ ಮಾತ್ರ ಪಾರ್ಟಿ ಮಾಡಿ ಅವ್ರು ಕಳ್ಸ್ಕೊಟ್ಟು ಏನ್ ಹೇಳಿದ್ದಾನೆ ಅಂದ್ರೆ, ಹೈಕೋರ್ಟ್ ಅದೇ ಅವ್ನು ಕೇಳ್ಕೊಂಡಿರೋದು ಹಾಕೊಂಡಿರೋದು ಅಪ್ಲಿಕೇಶನ್ ಅಲ್ಲಿ, ಇದ್ರಲ್ಲಿ ಬಂದ್ಬಿಟ್ಟು ಅವ್ರು ಆಲ್ರೆಡಿ vishnuvardhan ಅವ್ರ ಸ್ಮಾರಕ ಕಟ್ಟೋದಕ್ಕೆ ಆಲ್ರೆಡಿ vishnuvardhan smaraka 5 ಎಕರೆ ಮೈಸೂರಿನ ಬಿಡುಗಡೆ ಆಗಿ ಸ್ಮಾರಕ ಅಲ್ಲಿ ಆಲ್ರೆಡಿ ಎಕ್ಸಿಸ್ಟ್ ಆಗ್ತಿದೆ.
ಕೊಟ್ಟಿದ್ದಾರೆ. ಕರೆಕ್ಟ್,
ಇದು ಬಂದ್ಬಿಟ್ಟು ಇದು ಅವ್ರಿಗೆ ಸಂಬಂಧನೇ ಇಲ್ಲ. ಇದು ಅಂದ್ರೆ ಇದು ಸ್ಮಾರಕ ಅಂತ ಕಟ್ಟೋದಕ್ಕೆ ಯಾರಿಗೂ ಹಕ್ಕಿಲ್ಲ. ಅದಕ್ಕೆ ಡೆಮಾಲಿಷ್ ಮಾಡೋಕ್ಕೆ ಕೋರ್ಟ್ ಆರ್ಡ್ರೆ ತಗೊಂಡ್ಬಿಟ್ಟು ಅವ್ರು 7ನೇ ತಾರೀಕು ರಾತ್ರಿ, ಅಂದ್ರೆ ಆಗಸ್ಟ್ 7ನೇ ತಾರೀಕು ರಾತ್ರಿ ಅದು ಕೋರ್ಟ್ ಆರ್ಡ್ರು ಪೊಲೀಸ್ನವ್ರು ಕೊಟ್ಟು ಪೊಲೀಸ್ನವ್ರು ಬಂದೋಬಸ್ತ್ ಇಟ್ಕೊಂಡು ಬುಲ್ಡೋಸರ್ ತಂದು ಮಟ್ಟ ಮಾಡಿರೋದು. ನನ್ನ ಗಮನಕ್ಕೆ ಬಂದಿದ್ದು 8ನೇ ತಾರೀಕು ಮಧ್ಯಾಹ್ನ ಮಾಧ್ಯಮದ ಮುಖಾಂತರ ಅದು ಅನೌನ್ಸ್ ಆಯ್ತಲ್ವೇ, ಅವಾಗ ನನ್ನ ಗಮನಕ್ಕೆ ಬಂದಿದ್ದು.
ಮತ್ತೆ ಗೊತ್ತಾಯ್ತು.
ಅದಾದ್ಮೇಲೆ ನನಗೆ ಬೇಜಾರಾಯ್ತು. ಯಾಕೆಂದ್ರೆ ಬರೀ 11 ಕುಂಟೆ, ಅವ್ರೇನು ಒಂದು ದೊಡ್ಡ ಜಾಗನೂ ಅದೇನು ಅದು ಆಕ್ಯುಪೈ ಮಾಡಿಲ್ಲ, 11 ಕುಂಟೆನ ಬಿಟ್ಕೊಟ್ಬಿಡ್ಬೋದಾಗಿತ್ತಲ್ವೇ. ಯಾಕೆ ನನ್ನ ಕೈನಲ್ಲಿ ಏನು ಇಲ್ಲ ಇದರಲ್ಲಿ ಅಶೋಕ್ ಅವರೇ. ಕಾರಣ 10 ಎಕರೆ ಇರೋದು ಕಾರ್ತಿಕ್ ಹೆಸರಲ್ಲಿ. ಇದು ನಾನು ಅವ್ನು ಕಾರ್ತಿಕ್ ಹೆಸರು ಮಾಡ್ಕೊಂಡಿರೋದು ಅಂತ ಇವಾಗ ಪ್ರೂವ್ ಮಾಡಿ ಅದರಿಂದ ನಾನು ರಿಲೀಸ್ ಹೊರಗಡೆ ಬರ್ತಾ ಇದ್ದೀನಿ. ಬಟ್ ಪ್ರೂವ್ ಮಾಡಕ್ಕೆ ಇನ್ನೂ ನಂಗೆ ಟೈಮ್ ಬೇಕಲ್ವೇ ಕೋರ್ಟ್ನಲ್ಲಿ, ಕಾನೂನು ರೀತಿಯಾಗಿ ಹೋಗ್ಬೇಕು ಅಂತ.
ಸೊ ಓಕೆ.
ಇವಾಗ ರಿಲೀಸ್ ಡೇಟ್ನ ಕ್ಯಾನ್ಸಲ್ ಮಾಡಿಸ್ತೀನಿ. ಯಾಕಂದ್ರೆ ಕಾರ್ತಿಕ್ ಮಾಡೋದು ಅವ್ರ ಅಪ್ಪನ ಹೆಸರಲ್ಲಿದೆ ಅಂತ, ಅವ್ರ ತಂದೆ ಹೆಸರಿಂದ ಅವ್ರ ಅಪ್ಪನ ಹೆಸರಿಗೆ ಯಾವಾಗ ಬಂತು ಅಂತ ದಾಖಲೆಗಳು ಕೊಟ್ಟಿಲ್ವಲ್ಲ ಕೋರ್ಟ್ನಲ್ಲಿ. ಸೊ ಅವನ್ನೆಲ್ಲ ರೀತಿಯಲ್ಲೂ ಸಿಕ್ಕಾಕೊಂಡಿದ್ದಾನೆ. ಸೊ ಇವಾಗ ನಮ್ಗೆ ಯಾವುದು ಮಟ್ಟ ಮಾಡಿರೋದು vishnuvardhan ಒಂದು ಚಿಕ್ಕದು ಒಂದಿತ್ತಲ್ವ 11 ಕುಂಟೆಲಿ, ಅದನ್ನ ಸ್ಮಾರಕನ ಅವ್ರು ಮಟ್ಟ ಮಾಡಿರೋದು. ಅಲ್ಲಿ ಮಾಲ್ ಕಟ್ಟೋದಕ್ಕೆ ಅವ್ರೊಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದು ಮಾಲ್ ಕಟ್ಟೋದು ನೀವು ಒಂದು ಪ್ಲಾನ್ ಮಾಡ್ಕೊಂಡಿದ್ರೆ ಇವಾಗ ನಡೆದಿರೋದಲ್ಲ, ಕೆಲವು ತಿಂಗಳಿಂದ ಇದು ವರ್ಷಾಂಗಟ್ಲೆ ನಡ್ತಿರ್ಬೋದು. ಯಾಕಂದ್ರೆ ಹೋದ ವರ್ಷ vishnuvardhan ಅವ್ರದ್ದು ಹುಟ್ಟಿದಬ್ಬನೋ ಅಥವಾ ಡೆತ್ ಆನಿವರ್ಸರಿಗನೋ ನನ್ಗೆ ಅದನ್ನು ಪೊಲೀಸ್ ಪ್ರೊಟೆಕ್ಷನ್ ಇಟ್ಕೊಂಡ್ಬಿಟ್ಟು ಒಳಗಡೆ ಒಬ್ಬರು ಅಭಿಮಾನಿ ಬಿಟ್ಟಿಲ್ಲ ಅಂತ ನಂಗೆ ಮಾಧ್ಯಮದ ಮುಖಾಂತರ ಗೊತ್ತಾಯ್ತು.
ಹೋದ ವರ್ಷ, ಕಳೆದ ವರ್ಷ.
ಅದು ಯಾವುದೋ ಒಂದು ಕಳೆದ ವರ್ಷದಲ್ಲಿ ಆ ಒಂದ್ 2-3 ಜನ ಅಭಿಮಾನಿಗಳು ಒಳಗಡೆ ಬಂದ್ಬಿಟ್ಟಿದ್ದಾರೆ, ಅದನ್ನ ಕಾಲ್ನಲ್ಲಿ ಒದ್ಯೋದೆಲ್ಲ ನಾನು ಮಾಧ್ಯಮದಲ್ಲಿ ನೋಡಿದ್ನಲ್ಲ. ಸೊ ಇಷ್ಟೊಂದೆಲ್ಲ ನಡೆದಿದ್ದು ಅಲ್ಲಿಗೆ ನಿಮ್ಗೆ ಇದು ಒಂದು ಡೆಮಾಲಿಷ್ ಮಾಡಿ vishnuvardhan ಅವರ ಸ್ಮಾರಕನ ಅಲ್ಲಿ ಮಾಲ್ ಕಟ್ಟೋದಕ್ಕೆ ತುಂಬಾ ಸಂಚು ನಡೀತಾ ಇದೆ ತುಂಬಾದಿಂದ.
ಓಕೆ.
ಇದ್ರಲ್ಲಿ ಅವನಿಗೆ ಕೆಲವರು ಒಬ್ರು ನನ್ಗೆ ರಾಜಕಾರಣಿ ಇದರಲ್ಲಿ ಒಡನಾಟ ಇದ್ದಾರೆ ಅಂತ ನನ್ಗೆ ಗೊತ್ತಿದೆ. ಇನ್ ಮಿಕ್ಕಿದವ್ರು ಯಾರ್ಯಾರು ಇದರಲ್ಲಿ ಅವ್ರಿಗೆ ಕಾರ್ತಿಕ್ ಬ್ಯಾಕಿಂಗ್ ಮಾಡ್ತಾರೆ ಅಂದ್ರೆ ನಿನ್ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ.
ಓಕೆ.
ಇನ್ಮೇಲೆ ನನ್ಗೆ ಗೊತ್ತಾಗ್ಬೇಕಷ್ಟೇ. ಅದಕ್ಕೆ ನನ್ನ ಪರವಾಗಿರೋ ವಕೀಲರು ಅಂದ್ರೆ ನನ್ನ ಕಡೆ ಇರೋರು ಕೆಲವ್ರು ಒಳ್ಳೆಯದು, ನಮ್ದು ತಂದೆ ಅಭಿಮಾನಿ ಇರ್ಬೋದು, ನಮ್ಮ ಕಡೆ ವಕೀಲರು ಇರ್ಬೋದು, ಅವರು ಎಲ್ಲ ಇದನ್ನ ಒಂದು ವಿಚಾರಣೆ ಮಾಡಿ ಒಂದು ಡಿಟೆಕ್ಟ್ ಮಾಡ್ತಾ ಇದ್ದಾರೆ, ಇದರಲ್ಲಿ ಯಾರ್ಯಾರು ಸಂಚು ಮಾಡ್ತಾರೆ ಇದಕ್ಕೆಲ್ಲ ಅಂತ ಮಾಡ್ತಾರೆ. ಇನ್ಮೇಲೆ ಬಹುಶಃ ಮುಂದಿಂದು ಕಾಲದಲ್ಲಿ ಗೊತ್ತಾಗ್ಬೋದು ಅಶೋಕ್ ಅವರೇ.
vishnuvardhan ಅವರ ಸ್ಮಾರಕ ಸಮಾಧಿ ನೆಲಸಮ ಮಾಡಿರೋ ವಿಚಾರ ಮತ್ತೆ vishnuvardhan ಅವರಿಗೆ ಜಾಗ ಕೊಟ್ಟಿಲ್ಲ ಅನ್ನೋ ವಿಚಾರದಲ್ಲಿ ನಿಮ್ಮ ನಿಲುವು ಸ್ಪಷ್ಟವಾಗಿದೆ, ಇದು ತಪ್ಪು ಅನ್ನೋದು ಅಲ್ವಾ?
ತಪ್ಪು, ಖಂಡಿತವಾಗ್ಲು ತಪ್ಪು, ತಪ್ಪು ಖಂಡಿತವಾಗ್ಲು
ಡೆಮಾಲಿಷ್ ಮಾಡಿದ ತಪ್ಪು, ಅಥವಾ ಇದು ಸಮಸ್ಯೆ ಬಗೆಹರಿದ್ರೆ ನೀವು vishnuvardhan ಅವರ ಸ್ಮಾರಕಕ್ಕೆ ಜಾಗ ಕೊಡೋಕೆ ನೀವು ರೆಡಿ?
ಖಂಡಿತವಾಗ್ಲು. ಇದು ಬಹಳಷ್ಟು ಮಂದಿಗಳು ನನಗೆ ಕೆಲವರು ಅಭಿಮಾನಿಗಳು ಇದ್ದಾರೆ, ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಕೆಲವರು ಅಭಿಮಾನಿಗಳಿಗೆ ಅರ್ಥ ಆಗಿಲ್ಲ, ಅರ್ಥ ಆಗದೆ ಇರೋ ಪಾಪ ನಾನೇನು ಮಾಡೋಕ್ಕಲ್ಲ.
ಅಲ್ಲ ಅಲ್ಲ, ಬಹುಶಃ
ಯಾಕಂದ್ರೆ ಇವಾಗ ಕೆಲವು ಅಭಿಮಾನಿಗಳು ನನ್ನೇ ಕಾಂಟ್ಯಾಕ್ಟ್ ಮಾಡಿದ್ರು, ಮಾಡ್ಬಿಟ್ಟು ಅವ್ರೇನ್ ಹೇಳಿದ್ರು ಅಂದ್ರೆ, ನೀವು ಈ ಜಾಗನ ಬಿಟ್ಕೊಟ್ಬಿಡಿ ಬಿಟ್ಕೊಟ್ಬಿಡಿ, ನಾವು ಬಂದ್ಬಿಟ್ಟು ನಿಮ್ಗೆ ಏನು ದುಡ್ಡು ಬೇಕೋ ಕೊಡ್ತೀವಿ ಅಂದ್ರು. ಅದಕ್ಕೆ ನಾನು ಒಂದೇ ಒಂದು ಮಾತು ಹೇಳಿದೆ, ನೋಡಿ ಮೊದಲನೇದಾಗಿ ಅವರ ಮಟ್ಟ ನೆಲ ಮಟ್ಟ ಮಾಡಿರೋದು ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ಇದು ಒಂದು ಅವರು ಹಿರಿಯ ನಟರು, ಅವ್ರಿಗೂ ಗೌರವ ಸಲ್ಲಿಸ್ಬೇಕಲ್ವೇ. ಅವ್ರು ನೀವು ಮಟ್ಟ ಮಾಡಕ್ ಮುಂಚೆ ಅಭಿಮಾನಿಗಳನ್ನೆಲ್ಲ ಇಟ್ಕೊಂಡು ಕಾರ್ತಿಕ್ ಅವ್ರು ಯಾರ ಕಡೆ ಇದನ್ನ ಪ್ಲಾನ್ ಮಾಡಿದಾರೋ ಇಟ್ಕೊಂಡು ಅವ್ರ ಹತ್ರ ಮಾತುಕತೆ ಮಾಡ್ಬೋದಾಯ್ತು, ಆಮೇಲೆ ತೀರ್ಮಾನ ಮಾಡ್ಕೋಬೋದಾಯ್ತು. ಇದು ದುಡುಕ್ಬಿಟ್ಟು ಮಾಡಿರೋದು ನನಗೆ ಇಷ್ಟ ಇಲ್ಲ, ನಾ ಸಪೋರ್ಟ್ ಮಾಡಲ್ಲ, ಇದನ್ನೇ ನಾನೇ ವಿರೋಧಿಸ್ತೀನಿ ಅಂತ ನಾನು ಬಹಿರಂಗ ಮಾಧ್ಯಮಗಳಿಗೆಲ್ಲ ಮಾಧ್ಯಮಗಳಿಗೆ ತಿಳಿಸ್ಕೊಂಡಿದ್ದೀನಿ. ಇವಾಗ ಏನಾಗೋಗಿದೆ ಅಂದ್ರೆ ಇವ್ರ ಪ್ಲಾನ್ ಎಲ್ಲ ನನಗೆ ಇನ್ಮೇಲ್ದಾಗ ಗಮನ ಬರಬೇಕು. ನಾನು ಸ್ಟೇ ಆರ್ಡರ್ ತರಕ್ ನೋಡಿದೆ, ಬಟ್ ಆಲ್ರೆಡಿ ಕೋರ್ಟ್ನಲ್ಲಿ ನಮ್ಮದು ನಿಜವಾಗ್ಲೂ ಮಹಾನ್ ಜಡ್ಜ್ ಇದ್ದಾರೆ, ತುಂಬ ಒಳ್ಳೆ ಜಡ್ಜ್ ಅವರು. ಅವ್ರೇನ್ ಮಾಡ್ಬಿಟ್ಟಿದ್ದಾರೆ, ಮೊದಲೇನೆ ಸ್ಟೇಟಸ್ ಕ್ಯೂ ಅಂತ ತಂದ್ಬಿಟ್ಟಿದ್ದಾರೆ.
ಹ್ಮ್
ಆದ್ರೆ ನಾನು ಕಾರ್ತಿಕೋ ಏನು ಮಾಡಂಗಿಲ್ಲ.
ಓಹೋ.
ಫಸ್ಟೇ ನನ್ಗೆ ಗೊತ್ತೇ ಇರಲಿಲ್ಲ.
ಓಕೆ
ನಂಗೆ ಮೊನ್ನೆ ಸ್ಟೇ ಆರ್ಡರ್ ಕೊಟ್ಟಕ್ಕೆ ಹೋದಾಗ ಮೇಡಮ್ ಅವ್ರು ಹೇಳಿದ್ರು, ಆಲ್ರೆಡಿ ಅಂದ್ರೆ ಸ್ಟೇಟಸ್ ಕ್ಯೂ ಇದೆಯಲ್ಲ ನಿಮ್ಗೆ, ಅವ್ರಿಗೂ ಏನು ಮಾಡೋಕ್ಕಾಗಲ್ವಲ್ಲ ಅಂದ್ರು. ಆಮೇಲೆ ನಾನು ಕೋರ್ಟ್ ಆರ್ಡರ್ ನಾನು ತೆಗ್ಸಿದ್ದೆ, ಆ ಕಾಪಿ ನೋಡ್ತೀನಿ ಇದೆ. ಅವ್ರು ಮೊದಲೇನೆ ಕೇಸ್ ಇವ್ರು ಫೈಲ್ ಮಾಡಿದಾಗಲೇ ಹೇಳ್ಬಿಟ್ಟಿದ್ದಾರೆ ಸ್ಟೇಟಸ್ ಕ್ಯೂ ಮೇಂಟೈನ್ ಮಾಡಬೇಕು ಅಂತ. ಅವ್ರು ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಹಾಕಿದ್ದಾರೆ ಆರ್ಡರ್.
ಓಕೆ
ಹಾಗಾಗಿ ಕಾರ್ತಿಕ್ ಮಾಡೋಕ್ಕಲ್ಲ. ಅಂದ್ರೆ ನೀವೇ ಯೋಚನೆ ಮಾಡಿ, ಇದೆಲ್ಲ ಇದ್ರೂ ಇವ್ರು ಮುಂದುವರೆದಿದ್ದಾರೆ ಅಂದ್ರೆ ಇಷ್ಟು ಜನ ಅವ್ರಿಗೆ ಬೆಂಬಲ ಕೊಟ್ಟಿರ್ಬೋದು ಅಂತ. ದೊಡ್ಡ ದೊಡ್ಡವ್ರ ವ್ಯಕ್ತಿಗಳಿದ್ರಲ್ಲಿ ಕಾರ್ತಿಕ್ ಬೆಂಬಲ ಕೊಡ್ತಾ ಇದ್ದಾರಲ್ಲ. ಅಂದ್ರೆ ಕೇಸ್ನಲ್ಲಿ ನಾನು ಎಲ್ಲ ಕೋರ್ಟ್ ಮುಂದೆ ತಂದಿರೋದ್ರಿಂದ ಇವಾಗ ನನ್ನ ದೃಷ್ಟಿ ಏನು ಮಾಡೋಕ್ಕಾಗಲ್ಲ ಅಶೋಕ್ ಅವರೇ.
ಓಕೆ
vishnuvardhan ಅವರು ಯಾರ್ಯಾರ ಅಭಿಮಾನಿಗಳು ನನ್ನ ಹತ್ರ ಬಂದ್ರು, ನಾನು ಈ ಜಾಗ 11 ಕುಂಟೆ ಮಾತ್ರ, 11 ಕುಂಟೆ ಮಾತ್ರ ಖಂಡಿತವಾಗ್ಲೂ ನಿಮಗೆ 1 ರೂಪಾಯಿನೂ ಇಸ್ಕೊಳ್ದೆ ಬಿಟ್ಕೊಡ್ತೀನಿ ಅಂತ ಹೇಳ್ಬಾರ್ದು. ಯಾಕೆಂದ್ರೆ ಅವರು ದೊಡ್ಡ ಹಿರಿಯ ನಟರು, ಆ ಥರ ಇಲ್ಲ. ನಾನು ಅವ್ರ ಗೌರವ ಸಲ್ಲಿಸೋ ಸಲುವಾಗಿ, ಅಂದ್ರೆ vishnuvardhan ಅವ್ರಿಗೆ ನನ್ನ ಕಡೆಯಿಂದ ಪರ್ಸನಲ್ ಗೌರವ ಸಲ್ಲಿಸೋ ಸಲುವಾಗಿ 1 ರೂಪಾಯಿನೂ ಇಸ್ಕೊಳ್ಳಲ್ಲ. ಆದ್ರೆ 11 ಕುಂಟೆ ಮಾತ್ರ ಖಂಡಿತವಾಗ್ಲೂ ಬಿಟ್ಕೊಡ್ತೀನಿ, ಸ್ವಲ್ಪ ಕೆಲವು ತಿಂಗಳು ಕಾಯಿ ಅಂತ ಹೇಳಿದೆ.
ಓಕೆ
ಅವ್ರು ಕೆಲವು ಅಭಿಮಾನಿಗಳು ನಾವು ನಂಬಿ ಖಂಡಿತವಾಗ್ಲೂ ಇವಾಗ ಆಯ್ತು ಕಾಯ್ತೀನಿ ಅಂತ ನನಗೆ ಒಂದು thanks ಹೇಳ್ತಾರೆ. ನಾನು ಹೇಳಿದೆ thanks ಹೇಳ್ಬಿಡಿ, ಯಾಕಂದ್ರೆ ನಂದು ಕರ್ತವ್ಯ.
ಓಕೆ, ಇದು ಕುಟುಂಬದಲ್ಲಿ ಇರ್ತಕ್ಕಂಥ ಸಮಸ್ಯೆ, ಕುಟುಂಬದ ವ್ಯಾಜ್ಯ, ಬೇರೆ ಬೇರೆ ಓಕೆ ಸಮಸ್ಯೆಗಳಿದೆ. ಆ ಕಾರಣಕ್ಕಾಗಿ ಈ vishnuvardhan ಅವ್ರ ಸ್ಮಾರಕ ಇದು ಮಾಡಿದ್ರು, ಕೋರ್ಟ್ ತೀರ್ಪು ಕೊಡ್ತು, ಅದೆಲ್ಲ ಒಂದು ವರ್ಷನ್. ಆದರೆ ಇನ್ನೊಂದು ಕಡೆ ಬಾಲಣ್ಣ ಅವರಂದ್ರೆ ಅವರು ಸ್ಟುಡಿಯೋ ಕಟ್ಟಿದಂತಹ ಅವರ ಕನಸು ಏನಿತ್ತು ಬಾಲಣ್ಣ ಅವ್ರದ್ದು, ಅವ್ರು ಕಟ್ಟಿದಂತಹ ಕನಸದು, ಅವರದ್ದೇ ಸಮಾಧಿಯನ್ನ ಕುಟುಂಬದವರು ಹೊಡೆದಿದ್ದಾರೆ, ಹೊಡೆದು ಹಾಕಿದ್ದಾರೆ, ನೆಲಸಮ ಮಾಡಿದ್ದಾರೆ. ಇನ್ನು vishnuvardhan ಅವ್ರು ಬಿಡ್ತಾರಾ ಅನ್ನೋದ್ರ ಬಗ್ಗೆ ಹೊರಗಡೆ ಚರ್ಚೆ. ಅಂದ್ರೆ ಬಾಲಣ್ಣ ಅವ್ರ ಸಮಾಧಿನೇ ಹೊಡೆದು ಹಾಕಿರೋರು vishnuvardhan ಅವ್ರ ಸಮಾಧಿನ ಬಿಡ್ತಾರಾ, ಅದೇನು ದೊಡ್ಡ ವಿಚಾರ ಅಲ್ಲ ಅವ್ರಿಗೆ ಹೊಡೆಯೋದು ಅನ್ನೋದ್ರ ಬಗ್ಗೆ.
ನೋಡಿ, ವಿಷ್ಣು ಇದು ನಮ್ಮ ತಂದೆದು ಸಮಾಧಿ ತಂದೆ ತಾಯಿದು ಪಕ್ಕದಲ್ಲೇ ದಂಪತಿಗಳಾಗಿ ಇಟ್ಟಿದ್ವಿ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ.
ಇದ್ರು.
ಅಂದ್ರೆ ನನ್ನ ದೃಷ್ಟಿಲಿ ಏನಿಲ್ಲ ಅಂದ್ರೂ ಒಂದು 5-6 ವರ್ಷ ಆಗಿದೆ ನಮ್ಮ ತಂದೆ ತಾಯಿ ಸಮಾಧಿ ನೋಡುದು. ಆಮೇಲೆ ನನ್ನ ಗಮನಕ್ಕೆ ಏನ್ ಬಂತು ಅಂದ್ರೆ, ಅಲ್ಲಿ ಬಂದ್ಬಿಟ್ಟು ಅವರು ಅಸ್ಥಿ ಇರ್ತದಲ್ವೇ, ಅವ್ರು ಹೇಳೋ ಪ್ರಕಾರ ಏನು ಅಂದ್ರೆ, ಗಣೇಶ ಕಾರ್ತಿಕ್ ಎಲ್ಲ ಒಂದು ತೀರ್ಮಾನ ಅವ್ರ ಪ್ರಕಾರ ಅಭಿಪ್ರಾಯ ಪ್ರಕಾರ ಯಾಕಂದ್ರೆ ಇದು ನನ್ಗೆ ಗೊತ್ತಿರೋದು, ನನ್ನ ಗಮನಕ್ಕೆ ಬಂದಿದ್ದು. ನಾನೇ ಒಂದ್ಸಲ ಹೋದಾಗ ಆ ಸಮಾಧಿ ಇಲ್ಲದೆ ಇದ್ದಾಗ, ನಾನು ಕೊನೆಯ ಸಲ ಹೋಗಿದ್ದೆ, ಯಾವಾಗ ಅಂತ ನಂಗೆ ನೆನಪಿಲ್ಲ, ಹೋದಾಗ ಸಮಾಧಿ ಇರಲಿಲ್ಲ. ಅವಾಗ ನಾನು ಕೇಳಿದೆ ಅವ್ರ ಹತ್ರ.
ಹ್ಮ್
ಕೇಳಿದ್ದಕ್ಕೆ ಗಣೇಶ ಹೇಳ್ದ ಒಂದೇ ಒಂದು ಉತ್ತರ, ಇಲ್ಲ ಅದನ್ನ ಹೊಡೆದಾಕ್ಬಿಟ್ವಿ, ಕಾರಣ ಅಲ್ಲಿ ಶಾಸ್ತ್ರದವ್ರು ಯಾರೋ ಹೇಳಿದ್ರಂತೆ ಅದು ಹಸ್ತಿ ಇರೋರ್ಗು ನಿಮ್ಗೆ ಈ ಸ್ಟುಡಿಯೋ ಉದ್ಧಾರ ಆಗಲ್ಲ ಅಂತ, ಅದಕ್ಕೆ ಹೊಡೆದ್ಬಿಟ್ಟು ಅದು ಅಸ್ತಿನ ತೊಗೊಂಡೋಗ್ಬಿಟ್ಟು ಶ್ರೀರಂಗಪಟ್ಟಣದಲ್ಲಿ ಬಿಟ್ಬಿಟ್ಟಿದಾರಂತ ಅಸ್ತಿನ ಅಂತ ನನ್ನ ಗಮನಕ್ಕೆ ಬಂತು.
ಹ್ಮ್ ಹ್ಮ್
ಇದು ನನಗೆ ಆಶ್ಚರ್ಯ ಆಗೋಯ್ತು. ಅಂದ್ರೆ ನಾನು ಬಿಟ್ಬಿಟ್ಟೆ, ಯಾಕಂದ್ರೆ ಅವ್ರೇನ್ ಹೇಳಿದ್ರು ಅಂದ್ರೆ ಅದನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದ್ರು ನನ್ನ ಹತ್ರ ಸುಳ್ಳು.
ಹ್ಮ್
ಇದುವರೆಗೂ ಶಿಫ್ಟೇ ಮಾಡಿಲ್ಲ. ಅಲ್ಲಿಗೆ ನಿಮ್ಗೆ ತಂದೆ ತಾಯಿದೋನೋ ಅಥವಾ ತಾತಂದೋನೋ ಅವ್ರದ್ದೇನೆ ಒಂದು ಸಮಾಧಿ ಉಳಿಸ್ಕೊಳ್ ಆಗದೆ ಇರೋ ವ್ಯಕ್ತಿಗೆ vishnuvardhan ಸಮಾಧಿ ಅವ್ರದ್ದು ಅಥವಾ ಅವ್ರದ್ದು ಸ್ಮಾರಕ ಆಗ ನೆಲಮಟ್ಟ ಮಾಡೋದು ಅವ್ರಿಗೆ ಏನು ಅವ್ರ ಕ್ಯಾರೆ ಇರಲ್ಲ ಅಲ್ವೇ?
ಹೌದು ಹೌದು.
ಅದನ್ನ ನಾನು ಇವಾಗ ನಿಮ್ಮ ಮಾಧ್ಯಮ ಹತ್ರ ತಿಳಿಸ್ಕೊಳ್ತಾ ಇದ್ದೀನಿ.
ಅಂದ್ರೆ ಈಗ ಇದ್ರಲ್ಲೂ ನಿಮ್ ಪಾತ್ರ ಇಲ್ಲ ಅಂತ ಇದು ಜಾಗ.
ಖಂಡಿತವಾಗ್ಲು ನನಗೆ ಗೊತ್ತಿಲ್ಲ.
ಹ್ಮ್
ನನ್ಗೆ ಆಮೇಲೆ ಸುದ್ದಿ ಬಂದಿರೋದು ಸ್ಟುಡಿಯೋ ನಡೀತಾ ಇಲ್ಲ, ಅದಕ್ಕೆ ಮುಂಚೆ ಮಾತ್ರ ಸ್ಟುಡಿಯೋ ನಡೆದ್ಬಿಡುತ್ತೆ, ಇವ್ರ ಅಸ್ಥಿ ಇತ್ತಲ್ವೇ ಅವಾಗ ಮಾತ್ರ ಸ್ಟುಡಿಯೋ ನಡೆದ್ಬಿಡುತ್ತಾ, ಅಥವಾ ಅಸ್ಥಿ ತೆಗೆದ್ಮೇಲೆ ಸ್ಟುಡಿಯೋ ಉದ್ಧಾರ ಆಯ್ತಾ ಹೇಳಿ ಆಗಿಲ್ವಲ್ಲ.
ಹ್ಮ್
ಇವಾಗ್ಲೂ ಏನೇನ್ ಕಾರ್ಯಗಳು ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೋ ಅದೆಲ್ಲ ಬಂದ್ಬಿಟ್ಟು ಅವ್ರ ಸಂಚುಗಳಿದೆಲ್ಲ, ಕಾನೂನು ವಿರುದ್ಧವಾಗಿರೋ ಸಂಚುಗಳು.
ಅದಕ್ಕೆ ರಿಲೇಟೆಡ್ ಇನ್ನೊಂದು ಪ್ರಶ್ನೆ, ಅದು ಸುದೀಪ್ ಅವರು ಸ್ಮಾರಕ ಅಪ್ಪಾಜಿದ್ ಮಾಡಿಕೊಟ್ರು ಅನ್ನೋದ್ರ ಬಗ್ಗೆ ಮೊನ್ನೆ ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ದೆ, ಅದ್ರ ಬಗ್ಗೆ ಏನ್ ಸರಿಯಾಗಿ ಮಾಹಿತಿ ಇದೆ ಕ್ಲಾರಿಟಿ?
ಹೌದು, ಸುದೀಪ್ ಅವರು ನನ್ಗೆ ಇನ್ಫ್ಯಾಕ್ಟು ಅಲ್ಲಿ ಸಮಾಧಿ ಕಟ್ಟೋದಕ್ಕೂ ಸುದೀಪ್ ಅವ್ರದ್ದು ಆಮೇಲೆ ಮನೆ ಇತ್ತು ನೋಡಿ, ನಾವೆಲ್ಲ ಇದ್ದಿದ್ ಮನೆ, ಅದೆಲ್ಲ ಬಂದ್ಬಿಟ್ಟು ಸುದೀಪ್ ಅವರು ಹೊಸ್ದಾಗಿ ಕಟ್ಟಿದ್ರಂತೆ, ರೆನೋವೇಟ್ ಮಾಡಿ ಒಂಥರ ಮನೆ ಹಂಗೆ ಕಟ್ಟಿದ್ರು ಅಂತ.
ಹೌದು,
ಯಾಕಂದ್ರೆ ಅವ್ರದ್ದು ಚಿತ್ರ ಒಂದಾಯ್ತಲ್ವೇ, ಸ್ವಾತಿ ಮುತ್ತು ಅಂತ ಚಿತ್ರ ಆಯ್ತಲ್ವೇ, ಅಲ್ಲಿ ಅವರೇ ಎಲ್ಲ ಒಂಥರ ರೆನೋವೇಟ್ ಮಾಡ್ಕೊಂಡು ಮಾಡಿದ್ರು ಅಂದ್ರು.
ಸ್ವಾತಿ ಮುತ್ತು ಅಂತ ಅಲ್ಲಿ. ಓಕೆ.
ಆಮೇಲೆ ಸಮಾಧಿ ಕಟ್ಟಕ್ಕೂ ಅವರೇ ಒಂದು ಪ್ರೋತ್ಸಾಹ ಕೊಟ್ಟು ಅವರು ಅದರಲ್ಲಿ ಸಹಾಯ ಮಾಡಿದಾರಂತ ನನ್ನ ಗಮನಕ್ಕೆ ಬಂತು. ನನ್ಗೆ ನೋಡಿ ಇವಾಗ ಕೇಸ್ ನಾನು 22 ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ರೆ ಒಂದೇ ಒಂದು ಉದ್ದೇಶ, ಅದು ಬಹಳಷ್ಟು ಜನ ಹೇಳ್ತಾರೆ ಆಸ್ತಿಗೋಸ್ಕರ ಗುದ್ದಾಡ್ತಿದ್ದಾರೆ, ಹಣಕ್ಕೋಸ್ಕರ ಅಂತ ಹೇಳ್ತಾರೆ, ಅವ್ರೇನಾರು ನೆನ್ಸ್ಕೊಳ್ಳಿ, ಅವ್ರವ್ರ ಅಭಿಪ್ರಾಯ. ಬಟ್ ನನ್ನ ಉದ್ದೇಶ ಇವಾಗ ಸ್ಪಷ್ಟವಾಗಿ ಹೇಳ್ತೀನಿ, 22 ವರ್ಷದಿಂದ ನಾ ಕೇಸ್ ನಡೆಸ್ತಾ ಇರೋದು ಒಂದೇ ಒಂದು ಉದ್ದೇಶ, ಆ ಜಾಗ ಉಳಿಸ್ಕೊಂಡು ಅಟ್ಲೀಸ್ಟ್ ಇವರು ಇರೋ 10 ಎಕರೆ ಉಳಿಸ್ಕೊಂಡು ಎಲ್ಲ ಒಗ್ಗಟ್ಟಾಗಿ, ಅದನ್ನ ನಾನು ಹೇಳ್ತೀನಿ ನೋಡಿ, ಒಗ್ಗಟ್ಟಾಗಿರ್ಬೇಕು. ಇದನ್ನೆಲ್ಲ ನಮ್ಮ ತಂದೆ ಸುಳಿಸಿ ಅವ್ರು ಒಂದು ಮಾಡ್ಬೇಕು ಅಂದ್ರೆ ನಾವೆಲ್ಲ ಉಳ್ದಿರೋರು ಯಾರ್ಯಾರು ಉಳ್ದಿರೋ ಒಗ್ಗಟ್ಟಾಗಿರ್ಬೇಕು. ನಂದು ಒಂದು ಪರ್ಸನಲ್ ಉದ್ದೇಶ ಏನು ಅಂದ್ರೆ, ಆ ಜಾಗ ನನ್ನ ಹಕ್ಕು ಅಂತ ಬಂದ್ರೆ ಅದನ್ನ ಬಂದ್ಬಿಟ್ಟು ನಮ್ಮ ತಂದೆ ಹೆಸರಲ್ಲೇ ಒಂದು ಸ್ಮಾರಕ ತರ, ಅಂದ್ರೆ ಸ್ಮಾರಕ ತರ ಅಂದ್ರೆ ನನಗೆ ಒಂದು ಮುಂದೆ ನನ್ಗೆ ಹಣದ ಸಹಾಯ ಮಾಡೋದು ಜಾಯಿಂಟ್ ವೆಂಚರ್ನಲ್ಲಿ ಕೆಲವರು ಒಬ್ರು ಒಳ್ಳೆಯವರು ಹೈದರಾಬಾದಿಂದ ಬಂದಿದ್ದಾರೆ, ಅವ್ರನ್ನ ಇಟ್ಕೊಂಡು ನಮ್ಮ ತಂದೆ ದೊಡ್ಡ ಥಿಯೇಟ್ರ್ ಕಟ್ಸ್ಬೋದು ಅಥವಾ ಏನಾದ್ರು ಒಟ್ಟಲ್ಲಿ ಬಾಲಕೃಷ್ಣ ಅಂತ ಬರಬೇಕು. ಅದನ್ನ ಒಂದು ತೀರ್ಮಾನ ಮಾಡ್ಕೊಂಡು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ನಮ್ಮ ತಂದೆ ಹೆಸರು ಉಳಿಸ್ಬೇಕು ಅದೇ ಜಾಗದಲ್ಲಿ, ಯಾಕಂದ್ರೆ ಅವ್ರದ್ದು ಕನಸು ಕೂಸಾಗಿದ್ದ abhiman studio, ಅವ್ರ ಹೆಸರನ್ನ ಉಳಿಸಿ, ಅವ್ರ ಕನಸ ಕೂಸಿನ ಉಳಿಸಿ, ಅವರಲ್ಲೇ ಒಂದು ಅಭಿಮಾನ ಬಾಲಕೃಷ್ಣ ಅನ್ನೋದೊಂದು ಏನಾರು ಮಾಡ್ತೀನಿ ನಾನು. ನನ್ಗೆ ಯಾವ ಯಾವ ಥರ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ ಇವಾಗ.
ಚಿತ್ರದ ಫಿಲ್ಮ್ ಥಿಯೇಟ್ರ್ ಬೇಡ ಅಂತ ಇದ್ದಾರೆ, ಮಾಲ್ ಮಾಡ್ಬೋದು ಅಥವಾ ಮದುವೆ ಛತ್ರ ಮಾಡಿ ಅಂತಾರೆ. ಒಬ್ರೊಬ್ರು ಅಭಿಪ್ರಾಯ ಹೇಳ್ತಾರೆ. ಒಟ್ಟಿನಲ್ಲಿ ನಮ್ಮದು ತಂದೆದು ಬಾಲಕೃಷ್ಣ ಅಂತ ಬರಬೇಕು, ಏನಾದರೂ ಬಾಲಕೃಷ್ಣ ಅಂತ ಅದಕ್ಕೊಂದು ಹೆಸರು ಕೊಟ್ಟು ಅವ್ರು ಗೌರವ ಕೊಟ್ಟು ಅವ್ರ ಹೆಸರನ್ನು ಉಳಿಸ್ಬೇಕು ಅದೇ ಜಾಗದಲ್ಲಿ ಅಂತ ನಂದೊಂದು ದೊಡ್ಡ ಕನಸು, ದೊಡ್ಡದೊಂದು ನಮ್ಮ ತಂದೆ ಸತ್ತಾಗ್ಲಿಂದ ಇದೊಂದು ದೊಡ್ಡ ಕನಸು ಅಂತ ನಾನು ನಿಮ್ಮ ಮಾಧ್ಯಮದ ಯೂಟ್ಯೂಬ್ ಒಂದು ವೀಕ್ಷಕರಿಗೆಲ್ಲ ತಿಳಿಸ್ಕೊಳ್ತಾ ಇದ್ದೀನಿ ಅಶೋಕ್ ಅವರೇ.
ಅಲ್ಲಿ ಏನೇ ಆದ್ರೂ ಬಾಲಕೃಷ್ಣ Abhiman studio ಅಪ್ಪಾಜಿ ಕನಸಾಗಿತ್ತು. ಅದನ್ನ ಹೊರತುಪಡಿಸಿದ್ರೆ ಅವರಿಗೆ ಏನು ಚಿತ್ರರಂಗದ ಬಗ್ಗೆ ಇನ್ನೇನು ಕನಸುಗಳಿತ್ತು, ಅದ್ರ ಬಗ್ಗೆ ಏನಾದರೂ ಮಾತಾಡಿದ್ದು ಇದೆಯಾ?
ನೋಡಿ, ಅವರು ನಮ್ಮ ತಂದೆ ನಮ್ಮ ತಾಯಿ ಹತ್ರ ತುಂಬ ಹಂಚ್ಕೊಂಡಿದ್ದಾರೆ ಪರ್ಸ್ನಲ್ ಆಗಿ.
ಹಾ.
ನನ್ನ ಗಮನಕ್ಕೆ ಬಂದಿರೋದು ಏನು ಅಂದರೆ, ಅವ್ರು ಹೇಳೋರು ಯಾವಾಗ್ಲೂ, ಯಾವಾಗ ಸ್ಟುಡಿಯೋ ಎಲ್ಲ ಅವ್ರು ಕಷ್ಟಪಟ್ಟರು, ಅವ್ರು ಹೇಳೋರು, ನಾವು ಯಾರನ್ನು ದೂಷಿಸೋಕ್ಕಾಗಲ್ಲಮ್ಮ, ನನ್ನ ಹಣೆಯಲ್ಲಿ ಹಂಗೆ ಬರ್ದಿದ್ದೆ, ನೀನು ಅದು ಕಷ್ಟಪಡುವಂಥ ಹಣೆಯಲ್ಲಿ ಬರ್ದಿದೆ, ನಿಂಗೆ ಈ ಸ್ಟುಡಿಯೋಯಿಂದ ನೀನು ಉದ್ಧಾರ ಆಗಲ್ಲ, ನಿನ್ನ ಕನಸು ಏನು ನಡೆಯಲ್ಲ ಅಂತ ನನ್ನ ಹಣೆಯಲ್ಲಿ ಬರ್ದಿದ್ರೆ ನಾನು ಯಾರನ್ನು ದೂಷಿಸ್ಲಿ ಅಂತ ನನ್ನ ಹತ್ರ ಎಷ್ಟೋ ಸಲ, ಅಂದರೆ ನಮ್ಮ ತಾಯಿ ಸತ್ ಮೇಲೆ ನನ್ನ ಹತ್ರ ಹೇಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಅವ್ರು ಬಂದ್ಬಿಟ್ಟು ಯಾರನ್ನೂ ಒಂದು ನೀವು ಗುರಿಯಾಗಿ ಇಟ್ಕೊಂಡು ಇವರೇ ಹಂಗೆ ಮಾಡಿದ್ರು ಇವರಿಂದ ಮಾಡಿದ್ರು ಅಂತ ಖಂಡಿತವಾಗ್ಲೂ ಹೇಳಿಲ್ಲ.
ಹೇಳಿಲ್ಲ.
ಅದೊಂದು ದೊಡ್ಡ ವ್ಯಕ್ತಿ, ಅದೊಂದು ದೊಡ್ಡ ವ್ಯಕ್ತಿ ಅಂತ ನಾನು ಗೌರವ ಪಡ್ತೀನಿ ನಮ್ಮ ತಂದೆ ಮೇಲೆ.
ನಮಸ್ಕಾರ, ನಾನು ನಿಮ್ಮ ಸುಕೃತ ವಾಗ್ಲೆ. dailymadhyama ಇವರ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಅಥವಾ ಯಾವುದೇ ನ್ಯೂಸ್ ನಿಮಗೆ ಲೇಟೆಸ್ಟ್ ಆಗಬೇಕಂದ್ರೆ ಇವರನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಫೇಸ್ಬುಕ್ಕಲ್ಲೂ ಇದ್ದಾರೆ. So all the best.